ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಈ ಒಂದು Rayarabhaktha ಚಾನಲ್ನ ಮುಖ್ಯ ಉದ್ದೇಶವಾದಂತಹ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪ ಹಾಗೂ ರಾಯರ ಬಗೆಗಿನ ಅನುಭವ ಪವಾಡಗಳನ್ನು ಹಂಚಿಕೊಳ್ಳುವುದು. ಮತ್ತೊಂದು ಇನ್ನೇನಪ್ಪ ಅಂದರೆ ಚಿಂತನಾಮಂಥನವೆಂಬ ಒಂದು ಕಾರ್ಯಕ್ರಮ ಬಹಳಷ್ಟು ಜನರಿಗೆ ನಾನು ಅಂದುಕೊಂಡೇ ಇಲ್ಲ ಅಂತಹ ಒಂದು ಕಾರ್ಯವನ್ನು ರಾಯರು ನನ್ನ ಕೈಯಲ್ಲಿ ಮಾಡಿಸ್ತಿದ್ದಾರೆ. ನಾನಂತೂ ಏನೂ ಮಾಡ್ತಿಲ್ಲ, ರಾಯರು ಪ್ರತಿಯೊಂದನ್ನು ಮಾಡಿಸ್ತಿದ್ದಾರೆ. ರಾಯರ ದರ್ಶನವನ್ನು ಮಾಡಿಸಿ ತಮ್ಮೆಲ್ಲರಿಗೂ ತೋರಿಸ್ತಿದ್ದಾರೆ. ರಾಯರ ಅನುಭವವನ್ನು ಅವರಲ್ಲಿಯೇ ಮಾಡಿಸಿ ನನ್ನೊಂದಿಗೆ ಹಂಚಿಕೊಳ್ತಿದ್ದಾರೆ. ಮತ್ತು ಚಿಂತನಾಮಂಥನವೆಂಬ ಪ್ರಶ್ನೆಗಳನ್ನು ಹಾಕಿದಾಗ ಕೆದಕಿ ಪ್ರಶ್ನೆಯನ್ನು ಕೇಳುವಂತಹ ಧೈರ್ಯ ಕೊಟ್ಟು ನನ್ನ ಮುನ್ನಡೆಸುತ್ತಿದ್ದಾರೆ. ಅಂತೆಯೇ ನಾನು ಇಲ್ಲೊಬ್ಬನೇ ಸಾಧ್ಯ ಇಲ್ಲ, ಈ ಮಧು ಅಂತೇನಿದೆ Rayarabhaktha ಅಂತೇನು ಹೇಳ್ಕೊತೀನಿ, ನಾನೊಬ್ಬನಿಂದ ಏನೂ ಸಾಧ್ಯವಿಲ್ಲ. ಹಾಗೂ ನಾನೇನೂ ತಿಳಿದವನೂ ಅಲ್ಲ, ನನಗೆ ವೇದ ಮಂತ್ರ ಗೊತ್ತಿಲ್ಲ, ಯಾವುದೇ ಗೊತ್ತಿಲ್ಲ. ನನಗೆ ತಿಳಿದಿರೋದು ಒಂದೇ ಒಂದು ಭಕ್ತಿ, ರಾಯರ ದರ್ಶನ. ನನ್ನ ಗುರಿಯೇ ರಾಯರ ದರ್ಶನ ಅಷ್ಟೇ. ಅಂದರೆ ಈ ರಾಯರ ದರ್ಶನದಲ್ಲಿ ಎಂಥ ಒಂದು ಅನುಭವ ಇದೆ ಅಂದರೆ, ರಾಯರ ದರ್ಶನ ಅಂತ ಶುರು ಮಾಡಿದಾಗ ನನ್ನ ಒಂದೊಂದು ಮೆಟ್ಟಿಲು ಒಂದೊಂದು ಮೆಟ್ಟಿಲು ಹಲವಾರು ಅನುಭವಗಳನ್ನು, ಅಂದರೆ ಜೀವನದ ಅನುಭವಗಳನ್ನು, ಬೇರೆಯವರ ನೋವುಗಳನ್ನು, ಬೇರೆಯವರ ಕಷ್ಟಗಳನ್ನು, ಬೇರೆಯವರ ಒಂದು ಅನುಭವವನ್ನು ಎಲ್ಲ ರೀತಿಯ ನನಗೆ ಕಳಿಸ್ತಿದ್ದಾರೆ ಆ ರಾಯರು. ನನ್ನಲ್ಲಿ ಎಷ್ಟಿದೆ ಶಕ್ತಿ ಅಂತ ಪರೀಕ್ಷಿಸಿದ್ದಾರೆ ರಾಯರು. ಅಂತೆ ಈ ನನಗೆ ವಿಶೇಷವಾಗಿ ನಮ್ಮ ಎಲ್ಲ ತಾಯಂದಿರು ಹಾಗೂ ಅಕ್ಕ ತಂಗಿಯರು, ಸಹೋದರರು ಎಲ್ಲರೂ ತಮ್ಮ ಕಷ್ಟಗಳನ್ನು ಹೇಳ್ಕೊತಾರೆ. ಅಂದರೆ ನನಗೆ ಕೇಳುವಂತಹ ಒಂದು ಸಮಾಧಾನವನ್ನು ರಾಯರು ನನಗೆ ಕರುಣಿಸಿದ್ದಾರೆ. ಅದು ಎಂಥವೇ ಕೆಲಸ ಇರಲಿ, ಒಂದು ಟೈಮನ್ನು ನಿಗದಿ ಮಾಡಿ ನಾನು ಅವ್ರ ಹತ್ರ ಮಾತಾಡ್ತೇನೆ. ಎಲ್ಲ ಸಮಯ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕೂಡ ಒಂದು ಕೆಲಸದಲ್ಲಿ ನಿರತರಾಗಿದ್ದೇನೆ. ಪ್ರತಿ ಗುರುವಾರ ರಾಯರಿಗೋಸ್ಕರ ಮೀಸಲಿಟ್ಟಿದ್ದೇನೆ. ಆ ಒಂದು ಕೆಲವು ಸಮಯವನ್ನು ನಿಗದಿ ಮಾಡಿಕೊಂಡು ನನ್ನ ಒಂದು ಬಿಡುವಿನ ವೇಳೆಯಲ್ಲಿ ಸಮಯ ಮಾಡಿಕೊಂಡು ಅವರೊಂದಿಗೆ ಮಾತನಾಡುವ ಪ್ರಯತ್ನ ಮಾಡ್ತೇನೆ. ಅಂದರೆ ನಮ್ಮಣ್ಣ ಇದ್ದಾರೆ, ನಮ್ಮಣ್ಣ ಮಾತು ಕೇಳ್ತಾರೆ ಅಂತ ಒಂದು ಎಷ್ಟು ಅಂದರೆ ಅವರೊಂದು ನಂಬಿಕೆಯಿಂದ ನನ್ನ ಮಾತಾಡ್ತಾರೆ. ಅಂದರೆ ಬಹಳಷ್ಟು ಜನ ನೀವು ಕೇಳಿದ್ದೀರಾ, ಹಾಗೂ ನಾನು ಬಹಳಷ್ಟು ಜನ ಹತ್ರ ಮಾತಾಡಿದ್ದೀನಿ. ಏನೋ ಒಂದು ನನ್ನ ಅಕ್ಕನೇ ಮಾತಾಡ್ತಾರೆ, ನನ್ನ ತಾಯಿನೇ ಮಾತಾಡ್ತಾ ಇದ್ದಾರೆ, ಇವ್ರಿಗೆ ಮೊದಲು ನಾನು ಅನುಗ್ರಹ ಮಾಡುವಂತೆ ರಾಯರನ್ನ ಪಾದವಿಟ್ಟು ಕೇಳ್ಕೊಳ್ಳೇಬೇಕು ಅನ್ನಿಸೋ ಗಂಟ ನನಗೆ ಅನಿಸೇ ಅನಿಸುತ್ತೆ. ಯಾಕಂದರೆ ಅಷ್ಟು ಒಂದು ನನಗೆ ಅವರ ನೋಡಿದಾಗ ನೋವು ಅನಿಸುತ್ತೆ. ನನ್ನ ನೋವಿದ್ದರೆ ಮರ್ತು ಬಿಡ್ತೀನಿ ಫಸ್ಟು. ಅವರ ನೋವನ್ನು ನಾನು ಯಾವತ್ತೂ ನಾನು ಮಡ್ಕೊಳಕ್ಕೆ ಸಾಧ್ಯ ಆಗ್ತಿಲ್ಲ, ಅದ್ಯಾಕೋ ಗೊತ್ತಾಗ್ತಿಲ್ಲ. ಅಂತೆಯೇ ಕೆಲವರು ಇದೇ ಸಂದರ್ಭದ ಒಂದು ಕೃಷ್ಣಾಷ್ಟಮಿಯ ದಿವಸ ಒಂದು ಹಿಂದೆರಡು ದಿವಸ ಮುಂದೆ ಒಬ್ಬರು ಫೋನ್ ಮಾಡ್ತಾರೆ ಬಿಡದಿಯಿಂದ. ಆ ಒಂದು ನನಗೇನನ್ಸುತ್ತೆ ಅಂದರೆ ಅದು ಒಂದು ವಿಶೇಷವಾದಂತಹ ಒಂದು ಸಂದರ್ಭ. ಅಂದರೆ ತಾಯಿ ಮಗು ಒಂದು ವಿಶೇಷವಾದಂತಹ ಸಂದರ್ಭ, ಒಂದು ಅವರ ಒಂದು ಜೀವನ್ಮರಣದ ಸಂದೇಶ ನನಗೆ ಗೊತ್ತಾಯಿತು. ಆಗ ಅವತ್ತಿನ ಸೇವೆಯನ್ನು ನಾನು ಅವರಿಗೆ ಅರ್ಪಣೆ ಮಾಡ್ತೇನೆ. ನನಗೆ ಆ ಕಿಂಚಿತ್ತು ಪುಣ್ಯ ಬೇಡ, ಆ ತಾಯಿ ಮಗುವನ್ನು ಉಳಿಸುವಂತು ರಾಯರನ್ನು ಕೇಳಿಕೊಂಡಾಗ ಒಂದಷ್ಟು ಅವರ ಕೂಗು ಸೇರುತ್ತೆ, ನನ್ನ ಕೂಗು ಸೇರಿರುತ್ತೆ. ಅದಕ್ಕೋಸ್ಕರ ರಾಯರು ಅವರನ್ನು ಕಾಪಾಡಿದ್ದರೆ ಕೂಡ. ಅಂತೆಯೇ ಅವರ ಕೈಯಲ್ಲೇ ನಾವು ಮಾತಾಡ್ಸೋಣ. ಅಮ್ಮ ನಮಸ್ಕಾರ.
ಅಣ್ಣ ನಮಸ್ತೆ ಅಣ್ಣ.
ಹೇಳಮ್ಮ, ನಿನ್ನ ಮನಬಿಚ್ಚಿ ಮಾತಾಡು, ನಿನಗೆ ಯಾರ ಅಡ್ಡಿಯೂ ಇಲ್ಲ.
ನಮಸ್ತೆ ಅಣ್ಣ. Rayarabhaktha ಚಾನಲಿನ ಎಲ್ಲರಿಗೂ, ರಾಯರ ಭಕ್ತರೆಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಜೊತೆಗೆ ನಮ್ಮ ಒಡ ಹುಟ್ಟಿದ ಅಣ್ಣಾಗಿ ನಮ್ಮೆಲ್ಲರ ಒಂದು ನೋವುಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ತೀವಿ, ಅದನ್ನ ಸಮಾಧಾನದಿಂದ ಕೇಳ್ಕೊಳ್ತೀರಾ. ಆ ಶಕ್ತಿಯ ಭಗವಂತ ನಿಮ್ಗೆ ಕೊಡ್ಲಿ ಅಂತ ನಾವು ಹಾರೈಸ್ತಾ ನನ್ನ ಮನೇಲಿ ನಡೆದ ಈ ಘಟನೆನ ನಾನು ಈ ಚಾನಲ್ ಮುಖ ಹೇಳ್ಕೊಡಕ್ ಇಷ್ಟಪಡ್ತೀನಿ ಅಣ್ಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಕೃಷ್ಣ ಜನ್ಮಾಷ್ಟಮಿ 2 ದಿನ ಇತ್ತು ಅಣ್ಣ, ಒಂದ್ ದಿನನೂ 2 ದಿನನೂ ಅನ್ಕೊಳ್ತೀನಿ. ಆ ದಿನ ನಮ್ಮ ಅಕ್ಕನ ಸೊಸೆ ಏನೋ ಮನೆಯಲ್ಲಿ ಸ್ವಲ್ಪ ಗಂಡ ಹೆಂಡತಿಗೆ ಜಗಳ ಆಗಿ ಮಾತ್ರೆ ತಗೊಂಡ್ಬಿಟ್ಟಿದ್ರು ಅಣ್ಣ. ತುಂಬಾ ಸೀರಿಯಸ್ ಆಗಿತ್ತು. ಹಾಸ್ಪಿಟ್ಲ್ ಕರ್ಕೊಂಡೋದ್ರು. ಅಲ್ಲಿ ಡಾಕ್ಟ್ರು ಉಳಿಯಲ್ಲ ಅಂತಾನೆ ಹೇಳ್ಬಿಟ್ಟಿದ್ರು. ಆ ದಿನ ನನ್ಗೆ ತಕ್ಷಣ ನೆನಪಾಗಿದ್ದು ನಮ್ಮ ಅಣ್ಣ ಮಧು ಅಣ್ಣ ಅವರು. ಕಾಲ್ ಮಾಡಿ, ಅಣ್ಣ ಈ ತರ ಆಗ್ಬಿಟ್ಟಿದೆ, ಏನಾದ್ರು ರಾಯರ ಕಡೆಯಿಂದ ನಿಮ್ಮಿಂದ ಸಹಾಯ ಆದ್ರೆ ದಯವಿಟ್ಟು ಏನಾದ್ರು ಒಂದ್ ಸಂಕಲ್ಪ ಮಾಡಿ ಅಣ್ಣ ಅಂತ ಕೇಳ್ಕೊಂಡೆ. ಅಣ್ಣ ಸಂಕಲ್ಪ ಮಾಡಿ ಕೃಷ್ಣ ಜನ್ಮಾಷ್ಟಮಿ ದಿನ ನಮ್ಮ ಅಕ್ಕನ ಮಗ ಸೊಸೆಗೋಸ್ಕರ ಅವ್ರ ಕುಟುಂಬಕ್ಕೋಸ್ಕರ ಒಂದ್ ಸಂಕಲ್ಪ ಪೂಜೆ ಮಾಡಿದ್ರು. ಆ ಅಮ್ಮ ಇವಾಗ ಎಷ್ಟು ಚೆನ್ನಾಗಿದ್ದಾರೆ. ಆ ಮಗು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ. ಮತ್ತೆ ಹಾಸ್ಪಿಟ್ಲ್ ಅಲ್ಲಿ ಉಳಿಯಲ್ಲ ಅಂತ ಹೇಳಿ ಡಾಕ್ಟ್ರು ತುಂಬಾ ಆಶ್ಚರ್ಯ ಪಟ್ರು, ಈ ಅಮ್ಮ ಓದಿಕೊಂಡ್ರಲ್ಲ ಅಂತ. ಇದೊಂದು ದೊಡ್ಡ ಮಿರಾಕಲ್ಲು. ಏನಾದ್ರೂ ಆ ಅಮ್ಮನ್ಗೆ ಹೆಚ್ಚು ಕಡಿಮೆ ಆಗಿದ್ರೆ ಇಡೀ ನಮ್ಮ ಅಕ್ಕನ ಕುಟುಂಬ ಎಲ್ಲ ಅದನ್ನ ಬಾಯಲ್ಲಿ ಹೇಳ್ಬಾರ್ದು, ಅದೆಲ್ಲ ಹೊರ್ಟೋಗ್ತಿತ್ತು. ಆದ್ರೆ ಆ ಭಗವಂತ ಅದನ್ನ ತಪ್ಪಿಸಿದಾರೆ. ಇದು ನಮ್ಮ ಅಕ್ಕನ ಕುಟುಂಬಕ್ಕೆ ಆ ರಾಯರು ಒಂದು ದೊಡ್ಡದಾದ ಕೊಡುಗೆಯನ್ನ ನಮ್ಮ ಅಣ್ಣನ ಮೂಲಕ ಕೊಟ್ಟಿದ್ದಾರೆ. ನಮ್ಮ ಅಕ್ಕನ ಕುಟುಂಬ, ನನ್ನ ಕುಟುಂಬ, ನಾವು ಜೀವಮಾನ ಇರೋವರೆಗೂ ನಾವು ಚಿರಋಣಿಗಳು. ಈ ಅಣ್ಣನಿಗೆ ಆ ಭಗವಂತ 100 ಕಾಲ ಆಯಸ್ಸು ಆರೋಗ್ಯ ಕೊಟ್ಟು ಇದನ್ನೆಲ್ಲ ಅವರ ಹೃದಯದಲ್ಲಿ ತುಂಬಿಕೊಂಡು ಎಲ್ರಿಗೂ ಸಂಕಲ್ಪ ಮಾಡಿ ಆ ರಾಯ ಬಯಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ನನ್ನ ಕುಟುಂಬದಲ್ಲಿ ನಾನು ಬಿಡದಿಯಿಂದ ಮಾತಾಡ್ತಾ ಇರೋದು ಅನ್ನಪೂರ್ಣ ಅಂದ್ಬಿಟ್ಟು, ನಮ್ಮ ಮನೆಯವ್ರಿಗೆ ಆಗ್ಲೇ 2 ತಿಂಗಳಾಯ್ತು. ಅಣ್ಣನ ಹತ್ರ ಹೇಳಿದೀನಿ. ಅವ್ರಿಗೂ ಹಿಂಗೆ ಬೆಳಿಗ್ಗೆನೆ ಎದ್ದ ತಕ್ಷಣ ವಾಕ್ ಹೋದ್ರು. ವಾಕಿಂದ ಬಂದು ಮನೆಯಲ್ಲಿ ಕುತ್ಕೊಂಡ್ ತಕ್ಷಣ ಕೈ ಕಾಫಿ ಕೊಟ್ಟೆ. ಕಾಫಿ ಕೈ ಕೊಟ್ರೆ ತೊದಲಿಸ್ತಾ ಇದ್ರು. ಯಾಕೆ ತೊದಲಿಸ್ತಾ ಇದೀರಾ, ಕುಡೀರಿ ಕಾಫಿ ಚಳಿ ಅಂತ ಅಂದೆ. ಅವಾಗ ಮಳೆ ಹಿಡ್ದಿತ್ತು, ಸ್ವಲ್ಪ 4-5 ದಿವಸ ಮಳೆ ಹಿಡ್ದಿತ್ತು. ಆಮೇಲೆ ಕಾಫಿ ಕೆಳಗಡೆ ಇಟ್ಬಿಟ್ರು. ಯಾಕೆ ಕೆಳಗಡೆ ಇಟ್ಬಿಟ್ರು, ಏನೇನೋ ಮಾತಾಡ್ತಾರ ಅಂತ ಹತ್ರಕ್ ಬಂದ್ ನೋಡ್ದೆ. ಸ್ವಲ್ಪ ಲೈಟಾಗಿ ಸ್ಟ್ರೋಕ್ ಆಗಿತ್ತು, ಗೊತ್ತಾಗೋಯ್ತು ನನ್ಗೆ ಆಗಿದೆ ಅಂತ. ಉಂಟು ತಡ್ಕೊಳಕ್ಕಾಗ್ಲಿಲ್ಲ, ಜೋರಾಗಿ ಹತ್ಬಿಟ್ಟೆ. ಆಮೇಲೆ ಈ ನನ್ನ ಅಕ್ಕ ತಂಗಿ ಅಣ್ಣ ತಂಗಿರೆಲ್ಲ ಈ ಬೆಂಗಳೂರು ಸರೌಂಡಿಂಗ್ ಅಲ್ಲೇ ಇದಾರೆ. ಎಲ್ರಿಗೂ ಫೋನ್ ಮಾಡಿ ಎಲ್ರೂ ಓಡೋಡ್ ಬಂದ್ರು. ತುಂಬಾ ಜನ ಇದಾರೆ ರಿಲೇಷನ್ನು, ಅಕ್ಕನ ಮಕ್ಳು, ಅಣ್ಣನ ಮಕ್ಳು ಎಲ್ರೂ ಪಾಪ ಬಂದು ಆ ಟೈಮಲ್ಲಿ ಏನೋ ರಾಯರೇ ಕಳ್ಸ್ಕೊಟ್ರು, ಎಲ್ಲ ಸಹಕರಿಸಿದ್ರು. ತಕ್ಷಣ ಹಾಸ್ಪಿಟ್ಲಿಗೆ ಹೋದ್ವಿ. ಮನೆಯಲ್ಲಿ ಹೋಗೋಷ್ಟರಲ್ಲಿ ಕಾಫಿ ಕೊಟ್ಟು ತಿಂಡಿ ಕೊಟ್ಟು ಕಳಿಸ್ದೆ. ಆಮೇಲೆ ದೇವ್ರು, ಅಯ್ಯೋ ಸ್ನಾನ ಆಗಿರ್ಲಿಲ್ಲ ನಂದು, ಇದನ್ನ ನಾನು ಹೇಳ್ಕೊಳ್ಳೇಬೇಕು, ಇನ್ನ ಸ್ನಾನನೇ ಆಗಿರ್ಲಿಲ್ಲ. ದೇವ್ರ ಮನೆಗೆ ಹೋಟದೆ. ಭಗವಂತ ನನ್ ಮಾಂಗಲ್ಯ ಬಗ್ಗೆ ಉಳಿಸ್ಕೊಡಿ ರಾಯರೇ, ನೀವಿದ್ದೀರ, ನಿಮ್ ಬಿಟ್ರೆ ನನ್ಗೆ ಯಾರು ಇಲ್ಲ, ನಾನು ಉಳಿಸ್ಕೊಡ್ಲೇಬೇಕು, ನನ್ ಗಂಡನ ಉಳಿಸ್ಕೊಡಿ ಅಂತ ರಾಯರ ಹತ್ರ ಹತ್ಕೊಂಡು ಅಪ್ಪೋ ಅವರ ನಮಸ್ಕಾರ ಮಾಡಿ ಮನೆಯಲ್ಲಿ ಮೃತ್ತಿಕೆ ಪ್ರಸಾದ ಇತ್ತು, ಅಕ್ಷತೆ ಇತ್ತು. ನಮ್ಮ ಮನೆಯವ್ರಿಗೆ ಆ ಮೃತ್ತಿಕೆ ಪ್ರಸಾದನ ನೀರಿಗೆ ಹಾಕಿ ಒಂದ್ ಲೋಟ ಕುಡಿಸ್ದೆ, ಅಕ್ಷತೆ ತಲೆ ಮೇಲೆ ಹಾಕ್ದೆ, ರಾಯರ ಹತ್ರ ಕೇಳ್ಕೊಂಡೆ. ಅಷ್ಟೇ ನಾನು ಮಾಡಿದ್ದೆ, ನೀವೇನು ಮಾಡ್ಲಿಲ್ಲ. ನಂಬ್ತೀರೋ ಬಿಡ್ತೀರೋ ಆ ರಾಯರವರು, ನಾನು ನಿಜ ಹೇಳ್ತಾ ಇದ್ದೀನಿ, 10 ನಿಮಿಷದಲ್ಲಿ ಸರಿಯಾಗಿ ಹೋದ್ರು. ಇವ್ರು ಸ್ಟ್ರೋಕ್ ಆಗಿತ್ತ ಅನ್ನೋ ರೀತಿ ಮಿರಾಕಲ್ ಆಗಿ ಅದು ಉರಿಕೊಂಡಿತ್ತಲ್ಲ ಅದೆಲ್ಲ ಸರಿ ಹೋಯ್ತು. ಆಮೇಲೆ ತಕ್ಷಣ ಹಾಸ್ಪಿಟ್ಲಿಗೆ ಹೋದ್ವಿ, ಮದ್ದೂರ್ ಹತ್ರ ಹಾಸ್ಪಿಟ್ಲ್ ಇದೆ ಮದ್ದೂರಲ್ಲಿ. ಅಲ್ಲಿ ಕರ್ಕೊಂಡೋಗಿ ಬರೀ ಒಂದ್ ವಾರಕ್ಕೆ ಹಿಂಗ್ ಜ್ವರಕ್ಕೆ ಮಾತ್ರೆ ಕೊಡ್ತಾರಲ್ಲ ಆ ತರ ಒಂದ್ ವಾರಕ್ಕಾಗುವಷ್ಟು ಮಾತ್ರ ಮಾತ್ರೆ ಕೊಟ್ರು. ಸಂಜೆನೆ ಮನೆಗ್ ಬಂದ್ವಿ. ಮನೆಗ್ ಬಂದ್ ಆರಾಮಾಗಿ ಒಂದ್ ವಾರ 15 ದಿವಸ ರೆಸ್ಟ್ ಅಲ್ಲಿ ಇರಿ ಅಂತ ಹೇಳಿದ್ರು. ಆದ್ರೂನು ಒಂದು ತಿಂಗಳು ಮನೆ ಇರೋದ್ರಿಂದ ನಾನು ಎಲ್ಲೂ ಕಳ್ಸಿರ್ಲಿಲ್ಲ ಡ್ಯೂಟಿಗೆ, ಮನೇಲೇ ಇದ್ರು, ಆರಾಮಾಗಿದ್ರು. ಅಷ್ಟು ಬೇಗ ರಾಯರು ಕರುಣೆ ತೋರ್ಸಿ ನನ್ ಮಾಂಗಲ್ಯ ಬಗ್ಗೆನೂ ಉಳಿಸ್ಕೊಟ್ರು. ಇದನ್ನ ನನ್ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲ್ಲ. ಇವಾಗ ತುಂಬಾ ಚೆನ್ನಾಗಿದ್ದಾರೆ, ಡ್ಯೂಟಿನೂ ಮಾಡ್ತಾ ಇದ್ದಾರೆ. ಆ ಡಾಕ್ಟರ್ ಮತ್ತೆ ನೆಕ್ಸ್ಟ್ ಕರ್ಕೊಂಡ್ ಹೋದಾಗ ಹೆಂಗಮ್ಮ ಇಷ್ಟು ಬೇಗ ಹುಷಾರಾದ್ರು ಅಂತ ಕೇಳಿದ್ರು. ನಾನು ಅಲ್ಲೇನು ಹೇಳ್ಕೊಳ್ಳಿಲ್ಲ, ಆದ್ರೆ ರಾಯರ್ ನೆನೆಸ್ಕೊಂಡೆ, ಅಪ್ಪ ನೀವಿರೋದ್ರಿಂದ ನನಗೆ ಮಾಂಗಲ್ಯ ಬಗ್ಗೆ ಮತ್ತೆ ಸಿಕ್ತು ಅಂತ ತುಂಬಾ ಖುಷಿ ಪಟ್ಟೆ. ಈ ಅದೃಷ್ಟ ಇದನ್ನ ಆ ಭಗವಂತ ಎಲ್ಲಾರ್ಗು ಕರುಣಿಸ್ಲಿ. ಇಂಥ ಘಟನೆಗಳು, ಇಂಥ ಮಿರಾಕಲ್ಗಳನ್ನ ದಯವಿಟ್ಟು ಎಲ್ರೂ ನಮ್ಮ ಈ Rayarabhakti ಚಾನಲ್ನಲ್ಲಿ ಹಂಚ್ಕೊಡಿ, ಎಲ್ರಿಗೂ ಗೊತ್ತಾಗ್ಲಿ ರಾಯರು ಪವಾಡ ಹೇಗಿದೆ ಅನ್ನೋದು. ಜೊತೆನಲ್ಲಿ ನಮ್ಮ ಅಣ್ಣ ಇದ್ದಾರೆ, ನಮ್ಮ ಪರವಾಗಿ ನಮ್ಮ ಕಷ್ಟ ಸುಖನ ಭಗವಂತನ ಹತ್ರ ಹೇಳುವಂತ ಶಕ್ತಿನ ನಮ್ಮ ಅಣ್ಣನ್ ಕೊಟ್ಟಿದ್ದಾರೆ. ನಮ್ಮ ಮಧುವಣ್ಣವ್ರಿಗೆ ಭಗವಂತ 100 ಕಾಲ ಆಯಸ್ಸು ಆರೋಗ್ಯ ಕೊಡ್ಲಿ. ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಶಿವನ್ ದೇವಸ್ಥಾನದಲ್ಲಿ ಬಸವ ಹೇಗೋ ಹಾಗೆ ನಮ್ಮ ರಾಯರಿಗೆ ನಮ್ಮ ಮಧುವಣ್ಣ ಬಸವನ್ ತರ ಇದ್ದಾರೆ. ಎಲ್ರ ಕಷ್ಟನ ಭಗವಂತನ ಹತ್ರ ವರದಿ ಒಪ್ಪಿಸ್ಬಿಡ್ತಾರೆ. ರಾಯರು ನಮ್ಗೆ ಬೇಗ ಆಶೀರ್ವಾದ ಮಾಡ್ತಾರೆ, ನಮ್ನೆಲ್ಲ ಕಾಪಾಡ್ತಾರೆ ಅನ್ನೋ ನಂಬಿಕೆ ನನ್ಗೆ 100ಕ್ಕೆ 1000 ಪಾಲಿದೆ. ರಾಯರಿದ್ದಾರೆ, ಯಾರು ಯೋಚನೆ ಮಾಡ್ಬೇಡಿ. ರಾಯರು ನಮ್ಮನ್ನೆಲ್ಲ ಕೈ ಬಿಡಲ್ಲ, ಕಾಪಾಡೇ ಕಾಪಾಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮಧುವಣ್ಣ, ಮತ್ತೊಮ್ಮೆ ನಿಮ್ಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳು. ಪೂಜ್ಯ ತಾಂ ಕಲ್ಪವೃಕ್ಷವೇ ನಮತಾಂ ಕಾಮಧೇನು.
ಹೀಗೆ ಅಂದರೆ ರಾಯರಿಗೆ ನಾವು ಎಷ್ಟು ಧನ್ಯ ಅರ್ಪಿಸಬೇಕು ಅಂದರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ರಾಯರ ಹೆಸರು ಹೇಳಿದಾಗನೇ ಕಣ್ಣಲ್ಲಿ ನೀರು ಬರುತ್ತೆ. ರಾಯರು ಅಂದರೆ ನಮಗೆ ಏನೋ ಒಂದು ನಮಗೆ ಬಹಳವಾದಂಥ ಶಕ್ತಿ. ಅವತ್ತು ನಮಗೆ ಐಶ್ವರ್ಯ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಅದೊಂದು ಬೆಟ್ಟದಂತಹ ಧೈರ್ಯ ರಾಯರ ಹೆಸರು ಹೇಳಿದ್ರೆ. ಪ್ರತಿಯೊಬ್ಬರಿಗೂ ಈ ಥರ ಅನುಭವ ಆಗಿದೆ, ತಮ್ಮಲ್ಲಿಯೂ ಆಗಿರುತ್ತೆ, ತಾವು ಕೂಡ ಹಂಚ್ಕೋಬೋದು. ಏನಂದರೆ ನಾವು ಮಾಡ್ತಿರೋ ಕೆಲಸ ಏನಂದರೆ, ಇಲ್ಲಿ ನಾನು ಮಾಡ್ತಿರೋದು ಅಷ್ಟೇ, ರಾಯರ ದರ್ಶನ ಮಾಡ್ತಾಯಿದ್ದೀನಿ, ತಮ್ಮೆಲ್ಲರಿಗೂ ರಾಯರ ದರ್ಶನ ತೋರಿಸ್ತೀನಿ ಅಷ್ಟೇ. ಆ ಒಂದು ದರ್ಶನದಿಂದಲೇ ನಿಮ್ಗೆ ಇಷ್ಟೊಂದು ಆಗ್ತಿದೆ ಅಂದರೆ ಅದು ಭಗವಂತನ ಒಂದು ಚಮತ್ಕಾರನೇ ಹೊರತು ನಂದೇನೂ ಇಲ್ಲ. ನಾನು ಹೋಗ್ತಿದ್ದೀನಿ, ದರ್ಶನ ಮಾಡ್ತೀನಿ, ತಮಗೂ ಕೂಡ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಚಿಂತನಾ ಮಂಥನ ಕಾರ್ಯಕ್ರಮ, ತಮ್ಮಲ್ಲಿರುವಂತಹ ಎಲ್ಲ ಒಂದು ಚಿಕ್ಕ ಚಿಕ್ಕ ಪ್ರಶ್ನೆ ಎಲ್ಲ ಒಂದು ಕೂಡೀಕರಿಸ್ಕೊಂಡು ಇದು ಯಾವ ಥರ ಕೇಳ್ಬೋದು, ಇದು ಯಾವ ಥರ ನಾನು ಕೇಳಿದ್ರೆ ಎಲ್ಲರಿಗೂ ಮುಟ್ಟುತ್ತೆ ಅನ್ನೋದನ್ನು ಒಂದು ಲೆಕ್ಕಾಚಾರವಾಗಿ ಇಟ್ಕೊಂಡು ಆ ಕೂತ್ಕೊಂಡಾಗ, ಆ ಬೃಂದಾವನದ ಮುಂದೆ ಕೂತ್ಕೊಂಡಾಗ ಆ ರಾಯರೇ ಹೇಳಿಸ್ತಾರೆ. ಹೇಳೋದು ಅವರೇ, ಹೇಳಿಸೋದು ಅವರೇ, ಪ್ರತಿಯೊಂದು ಉತ್ತರಕ್ಕೂ ಕೂಡ ಅವರೇ ಕೊಡ್ತಾ ಇದ್ದಾರೆ ಆ ಒಂದು ಚಿಂತನಾ ಮಂಥನದಲ್ಲಿ. ಮತ್ತು ಯಾಕೆ ಇಷ್ಟೊಂದು ಹೆಣ್ಣು ಮಕ್ಕಳು ನನಗೆ ಅಷ್ಟು ಹಚ್ಕೊಂಡಿದ್ದಾರೆ ಅಂದರೆ ನನಗೆ ಕೂಡ ಅದು ಬೇಕಾಗಿದ್ದು. ಯಾಕಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ 3 ತಿಂಗಳ ಒಂದು ಮಗುನಲ್ಲೇ ನನ್ನ ತಾಯಿಯನ್ನು ದೌರ್ಭಾಗ್ಯ ನಾನು ಕಳ್ಕೊತೀನಿ. ಆ ತಾಯಿಯನ್ನು ನೋಡುವಂತಹ ಚಿತ್ರಪಟ ಕೂಡ ನನ್ನ ಹತ್ರ ಇರೋದಿಲ್ಲ. ಈಗ ಕೂಡ ನೋಡೋಕ್ಕೆ ಆಗದೆ ಹೇಗಿದ್ದಾರೆ ಅಂತಲೇ ಗೊತ್ತಿಲ್ಲ ನನಗೆ, ಆ ಒಂದು ಚಿತ್ರಪಟ ಕೂಡ ಇಲ್ಲ. ಅಂತಹ ಒಂದು ರಾಯರು ಏನು ಹೇಳಿದ್ದಾರೆ, ಅದೊಂದು ತಾಯಿಯಲ್ಲಪ್ಪ, ನಿನಗೆ ಲಕ್ಷಾಂತರ ತಾಯಿಯನ್ನು ಕೊಡ್ತಾ ಇದ್ದೀನಿ ಅಂತೆಲ್ಲ ಪ್ರತಿದಿನ ನನಗಷ್ಟು ತಾಯಿಂದಿರ ಕರೆಗಳಾಗ್ಬೋದು, ಮೆಸೇಜ್ಗಳಾಗ್ಬೋದು. ಅವರಲ್ಲಿ ಬರೀ ದುಃಖನೇ ಅಲ್ಲ, ಸುಖ ಕೂಡ ನನ್ನ ಹತ್ರ ಹೇಳ್ಕೊತಾರೆ. ಖುಷಿಯಾಗಿದ್ದಾಗೂ ಫೋನ್ ಮಾಡ್ತಾರೆ, ದುಃಖ ಇದ್ದಾಗೂ ಕಾಲ್ ಮಾಡ್ತಾರೆ. ಯಾಕಂದರೆ ಭಗವಂತನಲ್ಲಿ ನಾವು ಸುಖ ದುಃಖ ಎರಡನ್ನೂ ಹಂಚ್ಕೋಬೇಕಂತೆ. ಅದೇ ರೀತಿ ಅವ್ರು ಹೇಳಿದ್ರು, ಒಂದು ಒಳ್ಳೆ ಮಾತು ಹೇಳಿದ್ರು, ನನಗೆ ತುಂಬ ಸಂತೋಷ ಆಯಿತು. ಹೇಗೆ ಶಿವನ ಎದುರುಗಡೆ ಬಸವ ಅಂದ್ರೆ ನಾನು ತುಂಬ ಧನ್ಯವಾದ ಅರ್ಪಿಸ್ತೀನಿ. ಯಾಕಂದರೆ ನಾನು ಮೂಲ ಹುಡುಕ್ತಾ ಇರೋದು ಅದಕ್ಕೋಸ್ಕರ. ನಾನು ಯಾವತ್ತು Rayarabhaktha ಅನ್ಸ್ಕೊತೀನೋ ಅವತ್ತವರೆಗೂ, ಯಾಕಂದರೆ ನಾನು ಸರ್ಟಿಫಿಕೇಟ್ ನಾನೇ ಕೊಡಕ್ಕೊಂಡು ಆಗಲ್ಲ, ತಮ್ಮಿಂದ ಆ ರಾಯರ ಮುಖಾಂತರ ನಾನು ಸರ್ಟಿಫಿಕೇಟ್ ತೊಗೋಬೇಕಾಗುತ್ತೆ Rayarabhaktha ಅನ್ನೋದು. ಸೊ ಅದೇ ದಾರಿಯಲ್ಲಿ ನಾನು ನಡ್ಕೊಂಡು ಹೋಗೋಣ. ಪ್ರತಿಯೊಬ್ಬರಿಗೂ ಈ ಒಂದು ಬಿಡದಿಯಿಂದ ಮಾಡಿದಂತಹ ಅನ್ನಪೂರ್ಣ ಅವ್ರಿಗೆ ಮತ್ತಷ್ಟು ಏನೇ ಸಮಸ್ಯೆ ಇದ್ದರೂ ರಾಯರ ಮೂಲಕ ಅದು ನಿವಾರಣೆಯಾಗಲಿ.
ಮತ್ತಷ್ಟು ಜನಕ್ಕೆ ಈ ಒಂದು ವಿಡಿಯೋ ಮುಟ್ಟಿ ಅವರ ಒಂದು ಜೀವನದಲ್ಲಿ ಏನೇ ಆಗಿದ್ರೂ ಅವ್ರು ಕೂಡ ಧೈರ್ಯ ಬರಲಿ. ಯಾಕಂದರೆ ಧೈರ್ಯ ಅನ್ನೋದು, ಧೈರ್ಯ, ತಾಳ್ಮೆ, ಸಹನೆ ಅನ್ನೋದು ಹೆಣ್ಣಿನಲ್ಲಿ ತುಂಬ, ಇದು ತಾಯಿ, ಮಡದಿ ಹಾಗೂ ಸಹೋದರಲ್ಲಿ ತುಂಬ ಇರುತ್ತೆ. ಸೊ ಅವರಂತಹ ಅವರು ಮಾತುಗಳು ಕೇಳೋದೇ ನನಗೆ ಒಂದು ಪುಣ್ಯ. ಇಂಥ ತಾಯಿಂದಿರು, ಇಂಥ ಸಹೋದರರು ಸಿಕ್ಕಿರೋದು ನನಗೆ ಪುಣ್ಯ. ಸೊ ಏನೋ ಒಂದು ಕಾರಣಕ್ಕೆ ನಮ್ಮ ರಾಯರು ಈ ಥರ ಸೇರಿಸ್ತಾ ಇದ್ದಾರೆ. ಅದು ಯಾವತ್ತೂ ನಾವು ಚಿರಋಣಿ ಆಗಿರ್ತೀನಿ. ಪ್ರತಿಯೊಬ್ಬರು ಈ Rayarabhaktha ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಷ್ಟು ಜನಕ್ಕೆ ಮುಟ್ಟುವಂತಹ ಕಾರ್ಯ ಮಾಡಿ. ಯಾಕಂದರೆ ಇದರಲ್ಲಿ ರಾಯರ ವಿಷಯ ಇದೆ, ಇನ್ನೇನೂ ಇಲ್ಲ. ಒಳ್ಳೆಯ ವಿಷಯ ಬರ್ತಾ ಇದೆ, ಅನುಕೂಲದ ವಿಷಯ ಬರ್ತಾ ಇದೆ, ನಾವೇನೂ ಮಾಡ್ತಾ ಇಲ್ಲ. ರಾಯ ಹೇಳ್ತಿದ್ದಾರೆ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ತುಂಬ ಧನ್ಯವಾದ ಬಿಡದಿಂದ ಅನ್ನಪೂರ್ಣ ಅವರಿಗೆ. ಸಕಲ ಐಶ್ವರ್ಯವನ್ನು ಕೊಟ್ಟು ಮತ್ತು ಏನೇ ಸಮಸ್ಯೆ ಇದ್ದರೂ ಅವ್ರ ಕುಟುಂಬದಲ್ಲಿ ಅವ್ರಿಗೆಲ್ಲನೂ ಒಳ್ಳೇದು ಮಾಡಲಿ, ಮತ್ತಷ್ಟು ಜನಕ್ಕೆ ಅವರು ಮುಟ್ಟಿಸ್ಲಿ. ಯಾಕಂದರೆ ಹೇಳದೇ ಇರಲ್ಲ ಅವರು. ಯಾಕಂದರೆ ನಮ್ಗೆ ಒಳ್ಳೇದಾಗಿದೆ ಅಂದರೆ ಹೇಳಲೇಬೇಕು. ಅದು ಕೃತಜ್ಞತೆಯನ್ನು ಹೇಳ್ಕೊಂಡು ನಾವು ಮುಂದೆ ನಡೆಯೋಣ. ರಾಯರ ಹೆಸರಲ್ಲೇ ಪ್ರತಿಯೊಂದು ವಿಷಯನ ನಾವು ಸ್ಟಾರ್ಟ್ ಮಾಡಿ ಕೊನೆಗೊಳಿಸೋಣ. ಆವಾಗಲೇ ನಮಗೆ ಆ ಒಂದು ಕೆಲಸದಲ್ಲಿ ಜಯ ಸಿಗುತ್ತೆ. ತುಂಬ ಧನ್ಯವಾದ ಅಮ್ಮ.
ಧನ್ಯವಾದ ಅಣ್ಣ.
ನಿಮ್ಮ ಒಂದು ಈ ಥರ ಒಂದು ತಾಯಿಂದೇ ನಮಗೆ ಸಿಕ್ಕಿರೋದು ಆ ಜನ್ಮದ ಪುಣ್ಯ.
ಅಣ್ಣ ನೀವು ಸಿಕ್ಕಿರೋದು ನಮ್ಮ ಪುಣ್ಯ ಅಣ್ಣ. ನಾವಂತೂ ಪ್ರತಿ ಕ್ಷಣನೂ ಅಣ್ಣ ಇದ್ದಾರೆ, ರಾಯರ ಜೊತೆ ನಮ್ಮ ಅಣ್ಣ ಇದ್ದಾರೆ, ಏನೇ ಇದ್ರು ಅಣ್ಣನ ಹತ್ರ ಹೇಳ್ಕೊಳ್ಳೋಣ ಅನ್ನೋದ್ರಲ್ಲೇ ಜೀವನ ನಡೆಸ್ತಾ ಇದೀವಿ ಅಣ್ಣ.
ಅದೇ
ಅದಕ್ಕೆ ಮತ್ತೆ ಮತ್ತೆ ಕೇಳ್ಕೊಂತೀನಿ ಅಣ್ಣ ರಾಯರ ಹತ್ರ, ನಿಮ್ಗೆ ಆ ಭಗವಂತ ಆರೋಗ್ಯ ಆಯಸ್ಸು 100 ಕಾಲ ಕೊಡ್ಲಿ ಅಣ್ಣ, ನೀವು ಚೆನ್ನಾಗಿರಿ ಅಣ್ಣ.
ಅದಕ್ಕೋಸ್ಕರನೇ ನಾನು ಈ ಒಂದೆಲ್ಲ ಕಷ್ಟವನ್ನು ನಾನು ಅನುಭವಿಸಿದ್ದೀನಿ ಮತ್ತು ಮತ್ತು ಕೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ರಾಯರ ಇನ್ನೇನು ಕೇಳ್ತಾ ಇದ್ದೀನಿ ಅಂದರೆ, ಈಗ ವಾರಕ್ಕೊಂದಿಸಿ ರಾಯರ ಸೇವೆ ಮಾಡ್ತಾಯಿದ್ದೀನಿ. ನನ್ನ 7 ದಿವಸ ರಾಯರ ಸೇವೆಯನ್ನು ಮಾಡ್ಕೊಳ್ಳಿ ಅಂತ ನಾನು ಪ್ರತಿದಿನ ಕೇಳ್ತಾ ಇರ್ತೀನಿ. ಕಾರಣ, ನಿಮ್ಮಂಥವರೆಲ್ಲ ಬರ್ತಾರೆ, ಕಷ್ಟಗಳು ಹೇಳ್ಕೊತಾರೆ. ನಾನು ಅದನ್ನು ತಲುಪಿಸುವಂತಹ ಕಾರ್ಯ ಮಾಡಬೇಕು, ಮತ್ತಷ್ಟು ಮಾಡಬೇಕು ಅಂತ ಇಷ್ಟ. ಅದಕ್ಕೋಸ್ಕರನೇ ವಿಶ್ವರಾಯರ ಭಕ್ತರ ಸಮಾಗಮ ಅಂತೇಳಿ ಒಂದು ರಾಯರ ಭಕ್ತರೆಲ್ಲ ಸೇರುವಂತಹ ಒಂದು ಮಹಾ ಉದ್ದೇಶ ಉದ್ಕೊಂಡು, ಮಹಾ ಕನಸಿಟ್ಕೊಂಡು ನಾನು ಮುಂದುವರಿತಾ ಇದ್ದೀನಿ. ಇದೇನು ಬರೋ ತಿಂಗಳು ನಿಮಗೆಲ್ಲರಿಗೂ ತಿಳಿಸ್ತೇನೆ. ದಯವಿಟ್ಟು ಎಲ್ಲರೂ ಸಹಕರಿಸಿ, ಅದರಲ್ಲೆಲ್ಲ ಒಂದಾಗೋಣ. ಕಷ್ಟ ಸುಖದಲ್ಲಿ ಇದ್ದವರು ಇಲ್ದಿರೋರು ಕೊಡೋಣ, ಇಲ್ದಿದ್ದವರು ಅವ್ರಿಗೆ ಇರೋರು ಕೊಡೋಣ. ಅಂದರೆ ಒಂದು ಹಂಚಿಕೊಂಡು ಬಾಳುವಂತಹ ಒಂದು ಕಾರ್ಯ ಆಗಬೇಕು. ಆ ಒಂದು ಕಾರ್ಯಕ್ಕೆ ನಾನು ಕೈ ಹಾಕಿದ್ದೇನೆ. ಎಲ್ಲರೂ ಸಹಕರಿಸ್ತಾರೆ ಅಂದ್ಕೊತೀನಿ. ಯಾಕಂದರೆ ರಾಯರೇ ಮಾಡಿಸ್ತಾ ಇರೋದಂಥ ಕಾರ್ಯ. ತುಂಬ ಧನ್ಯವಾದಮ್ಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮುಖೋಪಿಯ ಪ್ರಸಾದೇನ ಮುಕುಂದಶನಾಯತೆ ರಾಜರಾಜಾಯ ತೇ ರಿಕ್ತಂ ರಾಘವೇಂದ್ರಂ ತಮಾಶ್ರಯೇ. ಶ್ರೀರಾಘವೇಂದ್ರಾಯ ನಮಃ. ಶ್ರೀರಾಘವೇಂದ್ರಾಯ ನಮಃ. ಶ್ರೀರಾಘವೇಂದ್ರಾಯ ನಮಃ. ಧನ್ಯವಾದ. ಮುಂದಿನ ವಿಡಿಯೋಗಳಲ್ಲಿ ಕಾಯ್ತಾ ಇರಿ. ಶ್ರೀ ರಾಘವೇಂದ್ರ MatadaDarshana, ಚಿಂತನ ಮಂಥನ ಹಾಗೂ ಅನುಭವಕ್ಕಾಗಿ ಮುಂದಿನ ವಾರ ಕಾಯಿ. ಧನ್ಯವಾದಗಳು.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.